ಆಕಾಶವಾಣಿ ಮಡಿಕೇರಿ. ವಿಶ್ವ glaucoma ಸಪ್ತಾಹದ ಸಂದರ್ಭದಲ್ಲಿ ಕೊಡಗು ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯ ನೇತ್ರ ವಿಜ್ಞಾನ ವಿಭಾಗದ ಸಹ ಪ್ರಾಧ್ಯಾಪಕರಾದ ಡಾಕ್ಟರ್ ಕಿರಣ್ ಭಟ್ ವೈಎಸ್ ಅವರೊಂದಿಗೆ ಸಂದರ್ಶನ. ಈ ಕಾರ್ಯಕ್ರಮದ ಪ್ರಾಯೋಜಕರು ಕೊಡಗು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಂಘ, ಜಿಲ್ಲಾ ಅಂಧತ್ವ ನಿಯಂತ್ರಣ ವಿಭಾಗ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕೊಡಗು ಜಿಲ್ಲೆ.
ಆತ್ಮೀಯ ಕೇಳುಗರಿಗೆಲ್ಲ ನಮಸ್ಕಾರ. ನಾವು ಪ್ರತಿ ವರ್ಷ ಮಾರ್ಚ್ ಒಂಬತ್ತರಿಂದ ಹದಿನೈದರವರೆಗೆ ವಿಶ್ವ glaucoma ಸಪ್ತಾಹ ಅಂತ ಆಚರಿಸ್ತೀವಿ. ನಮ್ಮ ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು glaucoma ಕಾಯಿಲೆ ಬಗ್ಗೆ ಮತ್ತು ಈ ಸಪ್ತಾಹದ ಆಚರಣೆಯ ಉದ್ದೇಶದ ಬಗ್ಗೆ, ಈ ಸಪ್ತಾಹದ ಅಂಗವಾಗಿ ಏನೇನು ಕಾರ್ಯಕ್ರಮಗಳು ಕೊಡಗು ಜಿಲ್ಲೆಯಲ್ಲಿ ನಡೀತಾ ಇದ್ದಾವೆ ಅನ್ನೋದ್ರ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ಳೋಣ. ಈ ಕುರಿತು ನಮಗೆ ಮಾಹಿತಿಯನ್ನು ಮಾಡಿಕೊಡ್ತಾ ಇದ್ದಾರೆ ಕೊಡಗು ಜಿಲ್ಲೆ ಮಡಿಕೇರಿಯಲ್ಲಿರುವಂತಹ ಕೊಡಗು ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯ ನೇತ್ರ ವಿಜ್ಞಾನ ವಿಭಾಗದ ಸಹ ಪ್ರಾಧ್ಯಾಪಕರಾದಂಥ ಡಾಕ್ಟರ್ ಕಿರಣ್ ಭಟ್ ವೈ ಎಸ್ ಅವರು. ನಮಸ್ಕಾರ ಡಾಕ್ಟರ್ ಕಿರಣ್ ಭಟ್ ಅವರೇ.
ನಮಸ್ತೆ.
ಈಗ ಮೊದಲಿಗೆ ಈ ವಿಶ್ವ glaucoma ಸಪ್ತಾಹವನ್ನು ನಾವು ಪ್ರತಿ ವರ್ಷ ಮಾರ್ಚ್ ಒಂಬತ್ತರಿಂದ ಹದಿನೈದರವರೆಗೆ ಆಚರಿಸ್ತೀವಿ. ಪ್ರಾರಂಭದಲ್ಲಿ ಈ glaucoma ಕಾಯಿಲೆ ಬಗ್ಗೆ ಮತ್ತು ಈ ಸಪ್ತಾಹದ ಆಚರಣೆಯ ಉದ್ದೇಶದ ಬಗ್ಗೆ ಮತ್ತು ಈ ಸಪ್ತಾಹದ ಆಚರಣೆ ಯಾವ ಪ್ರಾರಂಭ ಆಯಿತು, ಈ ಎಲ್ಲ ವಿಚಾರಗಳ ಬಗ್ಗೆ ಸ್ವಲ್ಪ ಹೇಳ್ತೀರಾ?
ನೋಡಿ, ಏನಾಗ್ತದೆ ಅಂದರೆ, ನಾವು ಮನುಷ್ಯರು ಒಂದು ವಸ್ತುವನ್ನು ಗಮನ ಇಟ್ಟು ನೋಡುವಾಗ ಅದು ನಮಗೆ ಚಂದ ಕಾಣ್ತದೆ.
ಹ್ಞೂ
ಅದರ ಒಟ್ಟೊಟ್ಟಿಗೆ ನಮಗೆ ಅದರ ಸುತ್ತಮುತ್ತ ಇರುವಂಥ ಬೇರೆ ಬೇರೆ ವಸ್ತುಗಳು ಸಹ ಕಾಣ್ತದೆ.
ಹೌದು.
ಇದು ಏನು ವಸ್ತು ಕಾಣ್ತಾ ಇರ್ತದೆ, ಇದು ಸ್ಫುಟವಾಗಿರ್ತದೆ, ಸ್ಪಷ್ಟವಾಗಿರ್ತದೆ.
ಹ್ಞೂ
ಅದು ಚಂದ ಕಾಣದೇ ಇದ್ದರೆ ನಮಗೆ ಗೊತ್ತಾಗ್ತದೆ.
ಹೌದು.
ಇದಕ್ಕೆ ನಾವು ಡೈರೆಕ್ಟ್ vision ಅಂತ ಹೇಳ್ತೇವೆ.
ಹ್ಞೂ
ಈ ವಸ್ತುವಿನ ಒಟ್ಟಿಗೆ ಅದರ ಸುತ್ತಮುತ್ತ ಜಾಗದಲ್ಲಿ ಒಂದು ಮೂವತ್ತು ನಲವತ್ತು ಡಿಗ್ರಿ ಸುತ್ತಮುತ್ತ ಇರುವಂಥದ್ದು ನಮಗೆ ಕಾಣ್ತಾನೇ ಇರ್ತದೆ.
ಹಾಂ
ಆ್ಯಕ್ಚುಲಿ ನಾವು ಅದರ ಬಗ್ಗೆ ಗಮನ ಕೊಡುವುದಿಲ್ಲ.
ಹೌದು.
ಆಮೇಲೆ ಗ್ಲೋಕೋಮದಲ್ಲಿ ಏನಾಗ್ತದೆ ಅಂದರೆ, ನಮಗೆ ಸ್ಪಷ್ಟವಾಗಿರುವಂಥ ಡೈರೆಕ್ಟ್ vision ಚಂದ ಕಾಣ್ತಾನೇ ಇರ್ತದೆ.
ಹ್ಞೂ
ಈ ಕಡೆ ಇಂಡೈರೆಕ್ಟ್ vision ಅಂತ ಏನಿರ್ತದಲ್ಲ, ಅದು ಕಮ್ಮಿ ಆಗ್ತಾ ಬರ್ತದೆ. ಪಾರ್ಶ್ವದೃಷ್ಟಿ, ಈಗ ಫೀಲ್ಡ್ ಆಫ್ vision ಅಂತ ಹೇಳ್ತೀವಿ.
ಹ್ಞೂ
ಬರೀ ಒಂದು ಪಾಯಿಂಟ್ ಅಂತ ತಗೊಳ್ಳೋದಲ್ಲ, ಫೀಲ್ಡ್ ಆಫ್ vision ಎಷ್ಟು ಕ್ಷೇತ್ರ ವ್ಯಾಪಿಸಿರ್ತದೆ ನಮ್ಮ ದೃಷ್ಟಿ ಅನ್ನೋದನ್ನು ತಗೊಳ್ಬೇಕಾಗ್ತದೆ.
ಒಂದು ಕ್ಷೇತ್ರವನ್ನು ವ್ಯಾಪಿಸಿದೆ. ಹ್ಞೂ
ಒಂದು ಸೈಡಲ್ಲಿ ಜಾಸ್ತಿ ಇರ್ತದೆ, ಒಂದು ಸೈಡಲ್ಲಿ ಕಡಿಮೆ ಇರ್ತದೆ.
ಹ್ಞೂ
ಇದು ನಷ್ಟ ಆಗುವಂಥದ್ದು ಸ್ಲೋ ಆಗಿ ಆಗ್ತದೆ.
ಹ್ಞೂ
ನಾವು ಏನು ಮಾಡ್ತೇವೆ ಅಂದರೆ, ನಮ್ಮ ದೃಷ್ಟಿ ಇದು ಒಂದರ ಮೇಲೆ ಇರ್ತದೆ, ಇಲ್ಲಿ ಆಗುವಂಥ ದೃಷ್ಟಿಯ ನಷ್ಟ ನಮಗೆ ಗೊತ್ತಾಗುವುದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಯಾಕೆಂದರೆ ಇದಕ್ಕೆ ಲಕ್ಷಣಗಳು ಇರುವುದಿಲ್ಲ.
ಹಾಂ ಹಾಂ ಹಾಂ
ಈಗ ನಮಗೆ ನೋವು ಬಂತು, ಕೆಂಪಾಯಿತು, ಈ ರೀತಿ ಏನಾದ್ರು ಸಮಸ್ಯೆಗಳಿದ್ದರೆ ನಾವು ತಕ್ಷಣ ಡಾಕ್ಟ್ರ್ ಹತ್ರ ಹೋಗ್ತೇವೆ.
ಹ್ಞೂ
ಇಲ್ಲಿ ಎರಡು ವಿಷಯಗಳು ಬರ್ತದೆ. ಒಂದು, ಇದಕ್ಕೆ ಲಕ್ಷಣಗಳು ಇರುವುದಿಲ್ಲ, ಇದು ಕ್ರಮೇಣವಾಗಿ ಆಗ್ತದೆ. ಹಾಗಾದ್ರಿಂದ ನಾವು ದೃಷ್ಟಿ ಕಳ್ಕೊಳ್ತಾ ಇದ್ದೀವಿ ಅನ್ನುವಂಥ ಕಾನ್ಸೆಪ್ಟ್ ನಮಗೆ ಬರುವುದೇ ಇಲ್ಲ.
ಹ್ಞೂ ಹ್ಞೂ
ನಮಗೆ ಅರಿವಿಗೆ ಬರುವಷ್ಟೊತ್ತಿಗೆ ಸಾಕಷ್ಟು ದೃಷ್ಟಿಯನ್ನು ನಾವು ಕಳ್ಕೊಂಡ್ಬಿಟ್ಟಿರ್ತೀವಿ.
ಕಳ್ಕೊಂಡ್ಬಿಟ್ರಿ. ಹ್ಮ್.
ಇದರಲ್ಲಿ ಒಂದು ದೌರ್ಭಾಗ್ಯದ ವಿಷಯ ಅಂದರೆ ಕಳೆದುಕೊಂಡಂಥ ದೃಷ್ಟಿ ಮತ್ತೆ ಬರುವುದಿಲ್ಲ. ಈಗ ಉದಾಹರಣೆಗೆ ನಾವು ಪೊರೆ ಆಗಿರ್ತದೆ, ಅವನಿಗೆ ನೂರರಲ್ಲಿ ತೊಂಬತ್ತೊಂಬತ್ತು ಪರ್ಸೆಂಟ್ ದೃಷ್ಟಿ ಕಳೆದುಕೊಂಡ್ರೂ ಕೂಡ ಆಪ್ರೇಷನ್ ಮಾಡಿ ಅಷ್ಟನ್ನು ನಾವು ಅವನಿಗೆ ವಾಪಸ್ ಕೊಡ್ಬೋದು.
ಹಾಂ. ಹ್ಮ್. ಹ್ಮ್ ಹ್ಮ್ ಹ್ಮ್.
ಪೊರೆಯಲ್ಲಿ ಅದೊಂದು ಅಡ್ವಾಂಟೇಜ್ ಇದೆ. ಇದರಲ್ಲಿ ಹಾಗೆಲ್ಲ, ಯಾವ ದೃಷ್ಟಿ ಹೋಯಿತು ಶಾಶ್ವತವಾಗಿ ಹೋಗಿಬಿಡ್ತದೆ ಮತ್ತು ಅದಕ್ಕೆ ಪರಿಹಾರ ಅಂತ ಇರುವುದಿಲ್ಲ. ಈಗ ನಾವೆಲ್ಲ ಹೇಗೆ ನೋಡ್ತೇವೆ ಅಂದರೆ, ನಮ್ಮ ಹಳ್ಳಿಗಳಲ್ಲಿ ವಯಸ್ಸಾದವರಿಗೆ ಒಬ್ಬರೊಬ್ಬರೇ ಸಂಜೆ ಆದಮೇಲೆ ಹೋಗುವುದಿಲ್ಲ ಅವ್ರು ಹೊರಗೆ.
ಹ್ಮ್.
ಯಾಕೆ ಅಂದರೆ ಅವರಿಗೆ ನೇರ ದೃಷ್ಟಿ ಚಂದ ಇರ್ತದೆ, ಪಾರ್ಶ್ವದಲ್ಲಿರುವಂಥ ದೃಷ್ಟಿ ಇರುವುದಿಲ್ಲ. ಹಾಗಾಗಿ ಆ ಕಡೆಯಿಂದ ಯಾರೋ ಬಂದರು, ವೆಹಿಕಲ್ ಬಂತು, ನಾಯಿ ಬಂತು, ಇನ್ನೇನೋ ಒಂದಿತ್ತು, ಗಿಡ ಮರ ಇದ್ದರೆ ಕಾಣುವುದಿಲ್ಲ ಅವರಿಗೆ. ಹಾಗಾಗಿ ಅದು glaucoma ಆಗಿರ್ತದೆ. ಅದನ್ನು ನಾವು ಸ್ವಲ್ಪ ಅರ್ಥ ಮಾಡಿಕೊಂಡು ಅದಕ್ಕೆ ಬೇಕಾದ ಪರೀಕ್ಷೆಗಳನ್ನು ದೃಷ್ಟಿ ಇರುವಾಗಲೇ ಮಾಡಿಸಿಕೊಂಡು, ಈಗ ಅದಕ್ಕೆ ಏನು ಮಾಡಿದ್ದಾರೆ ಅಂದರೆ, ನಮ್ಮಲ್ಲಿ ಒಂದು ಸರ್ಕಾರ ಸಲಹೆ ಕೊಟ್ಟಿದೆ, ಯಾರ್ಯಾರಿಗೆ ಐವತ್ತು ಐವತ್ತೈದು ದಾಟ್ತದೆ ಅವರವರು ಅವಾಗ ಅವಾಗ ಬಂದು ನಿಮ್ಮ ಕಣ್ಣಲ್ಲಿರುವ ಒತ್ತಡವನ್ನು ಪರೀಕ್ಷೆ ಮಾಡಿಕೊಳ್ಳಿ.
ಹ್ಮ್. ಹ್ಮ್. ಪರೀಕ್ಷಿಸ್ಬೇಕು. ಹ್ಮ್.
ಇದು ಪರೀಕ್ಷೆ ಬಹಳ ಸುಲಭ, ಎರಡೇ ನಿಮಿಷ ಸಾಕು.
ಹ್ಮ್.
ಅದಕ್ಕೆ ಟೋನೋಮೀಟ್ರ್ ಅಂತ ಇರ್ತದೆ, ಅದರಲ್ಲಿ ಇಟ್ಟರೆ ನಿಮ್ಮ ಕಣ್ಣಲ್ಲಿ ಪ್ರೆಷರ್ ಎಷ್ಟಿರ್ತದೆ ಅಂತ ಗೊತ್ತಾಗ್ತದೆ.
ಹಾಂ.
ಇದರ ಕಂಡುಹಿಡಿಯುವುದು ಸುಲಭ.
ಬಹಳ ಸುಲಭ.
ಬೇರೆ ಥರ ಈಗ ನಾವು ಸ್ಕ್ಯಾನಿಂಗ್ ಮಾಡಬೇಕು, ನಾಲ್ಕು ಗಂಟೆ ವೆಯ್ಟ್ ಮಾಡಿ ರಿಪೋರ್ಟಿಗೆ, ಅದೆಲ್ಲ ಏನಿರೋಲ್ಲ, ಟಕ್ ಅಂತ ಒಂದು ನಿಮಿಷದಲ್ಲಿ ಗೊತ್ತಾಗ್ತದೆ. ಇದ್ದರೆ ನೀವು ಅದನ್ನು ಮೊದಲೇ ಟ್ರೀಟ್ಮೆಂಟ್ ತಗೊಂಡ್ರೆ ಏನು ದೃಷ್ಟಿ ಉಂಟು ಅದನ್ನು ಉಳಿಸ್ಕೊಳ್ಬೋದು.
ಅಂದರೆ ಈ glaucoma ಕಾಯಿಲೆ ಬಗ್ಗೆ ಅರಿವನ್ನು ಮೂಡಿಸೋದೇ ಈ ಸಪ್ತಾಹದ ಉದ್ದೇಶನ?
ಹೌದು, ಯಾಕೆಂದರೆ ಎಲ್ಲಿ ನಮಗೆ ನಷ್ಟ ಆಗ್ತಾ ಇದೆ ನಮ್ಮ ದೃಷ್ಟಿ ಅಂತ ನಮ್ಮ ಗಮನಕ್ಕೆ ಬರುವುದಿಲ್ಲ.
ಹ್ಮ್. ಬರೋದಿಲ್ಲ.
ಇಂಥಲ್ಲಿ ಹೋಗಿ ಈ ಥರ ಪರೀಕ್ಷೆ ಮಾಡಿಸ್ಕೊಳ್ಳಿ, ಅದು ಇದೆಯಾ ನೋಡಿಕೊಂಡು ಆವಾಗ ನಾವು ಎಚ್ಚರಿಕೆ ವಹಿಸ್ಬೋದು, ಇರುವ ದೃಷ್ಟಿಯನ್ನು ಉಳಿಸ್ಕೊಳ್ಬೋದು.
ಹ್ಮ್. ಹಾಂ. ಹಾಂ. ಮತ್ತು ಪ್ರತಿ ವರ್ಷದ ಈ glaucoma ಸಪ್ತಾಹದ ಆಚರಣೆಗೆ ವಿಷಯ, ಥೀಮ್ ಅಂತ ಏನಾದರೂ ಇರುತ್ತಾ?
ಥೀಮ್ ಅಂತ ಇರ್ತದೆ.
ಹ್ಮ್.
ಈಗ ನೋಡಿ, ಒಬ್ಬನೇ ಫಿಲ್ಮ್ ಆ್ಯಕ್ಟರ್ ಇರ್ತಾನೆ, ಅವನು ಪ್ರತಿಯೊಂದು ಫಿಲ್ಮಿಗೂ ಒಂದೊಂದು ಹೆಸರು ಇರ್ತದೆ, ಹೆಚ್ಚು ಕಮ್ಮಿ ಒಂದೇ ರೀತಿಯಲ್ಲಿ ಸೀಕ್ವೆನ್ಸ್ ಇರ್ತದೆ.
ಹಾಂ, ನಟ. ಹ್ಮ್.
ಇಲ್ಲಿ ನಾವು ಒಂದೇ ಥೀಮನ್ನು ಇಟ್ಕೊಂಡು ಪ್ರತಿ ವರ್ಷನೂ ಅದನ್ನೇ ಹೇಳ್ತಾ ಹೋದರೆ ರೋಚಕತೆ ಅನ್ನುವ ಒಂದು ಕಾನ್ಸೆಪ್ಟ್ ಇರುವುದಿಲ್ಲ.
ಹಾಂ, ಹೊಸ ಹೊಸ ವಿಷಯಗಳು ಬರಬೇಕು.
ಹೊಸ ಹೊಸ ಇಶ್ಯೂ ಬಂದ ತಕ್ಷಣ, ಓ ಈ ಸಲ ಏನು ಥೀಮ್ ಕೊಟ್ಟಿದ್ದಾರಪ್ಪ, ಅದರಿಂದ ನಾನು ಏನು ಹೇಗೆ ಮಾಡ್ಬೋದು, ಒಂದು ಅಟ್ರಾಕ್ಷನ್ಗೋಸ್ಕರ ಉದ್ದೇಶ.
ಹಾಂ, ಒಂದು ಕುತೂಹಲ ಇರುತ್ತೆ. ಹ್ಮ್. ಸರಿ.
ಈಗ ನಾವು ಒಂದು ಪ್ರೋಗ್ರಾಮ್ ಮಾಡಿದರೆ ಒಂದು ಸೆಂಟರ್ ಪಾಯಿಂಟ್ ಅಂತ ಇರ್ತದೆ, ಅದರ ಸುತ್ತ ನಾವು ಇಮೇಜ್ ಬಿಲ್ಡ್ ಮಾಡ್ತೇವೆ.
ಹಾಂ. ಹೌದೌದು.
ಈಗ ಪ್ರತಿ ವರ್ಷನೂ ಒಂದು ಘೋಷವಾಕ್ಯ ಅಂತ ಕೊಟ್ಟರೆ, ಓ ಈ ವರ್ಷ ಇದು ಕೊಟ್ಟಿದ್ದಾರೆ, ಹೋದ ವರ್ಷದಿಂದ ಈ ರೀತಿ ಪ್ರಯೋಜನ ಆಗಿದೆ, ಅದೆಲ್ಲ ನಮಗೆ ಬರ್ತದೆ.
ಹೌದು. ಹ್ಮ್ ಹ್ಮ್ ಹ್ಮ್.
ಮನುಷ್ಯನಲ್ಲಿ ಅದರಲ್ಲಿ ಒಂದು ಆಸೆ ಹುಟ್ಟುತ್ತದೆ.
ಈ ವರ್ಷದ ವಿಷಯ ಏನು ಅಂತಿದೆ ಹಾಗಾದರೆ?
ಈ ವರ್ಷ ಏನು ಕೊಟ್ಟಿದ್ದಾರೆ ಅಂದರೆ, let us unite for glaucoma free world.
ಹಾಂ.
ಅಂದರೆ ನಾವೆಲ್ಲರೂ ಒಗ್ಗಟ್ಟಾಗಿ glaucoma ಇಲ್ಲದ ಜಗತ್ತನ್ನು ಸೃಷ್ಟಿ ಮಾಡೋಣ.
ಓಹೋ! ಹ್ಮ್. ಆ ಅಂದರೆ glaucoma ಮುಕ್ತ ವಿಶ್ವಕ್ಕೆ ನಾವೆಲ್ಲ ಒಟ್ಟಾಗೋಣ ಆ ಒಂದು ವಿಷಯದ ಮೇಲೆ.
ಹಾಂ, ಹೌದು
ಅಂದರೆ ಎಲ್ಲರೂ ಕೂಡ ಪ್ರಯತ್ನ ಪಟ್ಟು ಇದ್ರ ಬಗ್ಗೆ ಅರಿವನ್ನು ಮೂಡಿಸ್ಬೇಕು ಅಂತ ಒಂದು ವಿಚಾರ.
ಹೌದು ಮೂಡಿಸ್ಬೇಕಾಗ್ತದೆ. ಹೌದು ಹಾಂ
ತಾವು ಸೂಕ್ಷ್ಮವಾಗಿ glaucoma ಅಂದರೆ ಏನು ಅಂತ ಹೇಳಿದ್ರಿ. ನಮ್ಮ ದೃಷ್ಟಿ ಒಂದು ರೀತಿ ಸಂಕುಚಿತ ಆಗುವಂಥದ್ದು, ಪಾರ್ಶ್ವ ದೃಷ್ಟಿಯನ್ನು ಕಳ್ಕೊಂಡು ನೇರವಾದ ದೃಷ್ಟಿ ಮಾತ್ರ ನಮಗಿರುತ್ತೆ.
ಹೌದು ಉಳಿತದೆ. ಹೌದು.
ಅದು ಗ್ಲೋಕೋಮಾದ ಮುಖ್ಯ ಒಂದು ವಿಚಾರ ಅಂತ.
ಹಾಂ,
ಇದ್ರ ಬಿಟ್ಕೊಂಡು ಇನ್ನೇನಾರು ಲಕ್ಷಣಗಳು ಇರ್ತಾವ? ಇದು
ಸಾಧಾರಣವಾಗಿ ಗ್ಲೋಕೋಮಾದಲ್ಲಿ ಲಕ್ಷಣಗಳು ಇರುವುದಿಲ್ಲ.
ಇರೋದೇ ಇಲ್ಲ. ಹಾಂ
ಬೇರೆ ಒಂದು ರೀತಿಯ ಕಾಯಿಲೆ ಉಂಟು, ಅದು ಸಡನ್ನಾಗಿ ಬರ್ತದೆ.
ಹಾಂ
ಅದು ಅಕ್ಯೂಟ್ ಕಂಜೆಸ್ಟಿವ್ glaucoma ಅಂತ ಹೇಳ್ತೇವೆ.
ಹಾಂ ಹಾಂ ಹಾಂ
ಭಾಳ ಡೇಂಜರ್ ಅದು. ಅದಕ್ಕೆ ಇಮ್ಮಿಡಿಯೇಟ್ ಟ್ರೀಟ್ಮೆಂಟ್ ತಗೊಳ್ಬೇಕಾಗ್ತದೆ, ಇಲ್ಲಾಂದರೆ ದೃಷ್ಟಿ ಶಾಶ್ವತವಾಗಿ ಹೋಗಿಬಿಡ್ತದೆ.
ಹಾಂ. ಈಗ glaucoma ಇರುವಂಥ ವ್ಯಕ್ತಿಗೆ ನಮಗೆ ಕಾಯಿಲೆ ಇದೆ ಅಂತ ಗೊತ್ತಾಗುತ್ತಾ?
ಸಾಧಾರಣವಾಗಿ ವ್ಯಕ್ತಿಗೆ ಗೊತ್ತೇ ಆಗೋದಿಲ್ಲ.
ಹ್ಞೂ ಹಾಂ
ಈಗ ನಾವೇನು ಮಾಡ್ತೇವೆ, ಈಗ ಕ್ಯಾಟ್ರಾಕ್ಟ್ ಇದ್ದವರಿಗಾದರೆ ಪಕ್ಕದಲ್ಲಿ ಇದ್ದವನಿಗೆ ಅದು ಕಾಣ್ತಾ ಇದೆ, ನನಗೆ ಕಾಣ್ತಾ ಇಲ್ಲ ಅಂತ ನಾವು ಅವ್ರ ಜೊತೆ ತಾಳೆ ಮಾಡಿಕೊಂಡು ನೋಡ್ತೇವೆ.
ಹ್ಞೂ
ಬಸ್ಸಿನ ಬೋರ್ಡ್ ಅವನಿಗೆ ಚಂದ ಕಾಣಿಸ್ತದೆ, ನನಗೆ ಕಾಣೋದಿಲ್ಲ ಅಂತ.
ಹೌದು ಹೌದು.
ಇದರಲ್ಲಿ ಹಾಗೆ ಆಗುವುದಿಲ್ಲ, ಬಹಳ ಕಷ್ಟ ಪೇಷಂಟಿಗೆ ಗೊತ್ತಾಗೋದು ಗೊತ್ತಾಗೋದೇ ಇಲ್ಲ.
ಹಾಂ, ಹಾಗಾಗಿ ಗೊತ್ತಾಗದೆ ಭಾಳ ಕಷ್ಟ ಅಂತಾರೆ.
ಗೊತ್ತಾಗುವಷ್ಟೊತ್ತಿಗೆ ದೃಷ್ಟಿ ಬಹಳ ನಷ್ಟ ಆಗಿರ್ತದೆ.
ಹ್ಞೂ. ಜೊತೆಗೆ ತಾವು ತಿಳಿಸಿದಾಗೆ ಅದು ಕ್ರಮೇಣವಾಗಿ ಬರುವಂಥ ಕಾಯಿಲೆ ಅಂತ ಹೇಳ್ಬೋದು.
ಹೌದು. ಹ್ಞೂ
ಇನ್ನು ಮುಖ್ಯವಾದ ವಿಚಾರ ಡಾಕ್ಟರ್ ಕಿರಣ್ ಭಟ್ ಅವರೇ, ಈ glaucoma ಬರೋದಕ್ಕೆ ಏನು ಕಾರಣ ಅಂತೀರ?
ಹ್ಞೂ glaucoma ಬರಲಿಕ್ಕೆ ಕಾರಣ ಇಂಥದ್ದೇ ಅಂತ ಸ್ಪಷ್ಟವಾಗಿ ಹೇಳೋದು ಸ್ವಲ್ಪ ಕಷ್ಟ ಆಗ್ತದೆ. ಅದು ರಿಸರ್ಚಲ್ಲಿ ಉಂಟು, ನಮಗೆ ಟೆಕ್ನಿಕಲ್ ಆಗಿ ಹೇಳೋದು ಸ್ವಲ್ಪ ಕಷ್ಟ ಆಗ್ತದೆ.
ಹ್ಞೂ ಹಾಂ ಹ್ಞೂ
ಅಲ್ಲಿ ನೀರು ಹರಿದು ಹೋಗುವಂಥ ಒಂದು ಜಾಗ ಇರ್ತದೆ, ಕಣ್ಣಿನ ಒಳಗೆ ಒಂದು ನೀರಿರ್ತದೆ.
ಹ್ಞೂ ಹೌದು.
ಕಣ್ಣಿನ ಮೇಂಟೈನ್ ಮಾಡಲಿಕ್ಕೆ ಒಂದು ಏಕ್ವೆಸ್ ಹ್ಯೂಮರ್ ಅಂತ ಫ್ಲೂಯಿಡ್ ಇರ್ತದೆ.
ಹ್ಞೂ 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 ಹಾಂ ಹಾಂ ಹಾಂ
ಅದು ಹೋಗುವ ದಾರಿ ಸಣ್ಣದಾಗಿ ಬಿಡ್ತದೆ. ಅಗಲವಾಗಿದ್ದ ರೋಡಲ್ಲಿ ಎಷ್ಟು ವೆಹಿಕಲ್ ಹೋಗ್ತದ ಅಷ್ಟು ಸಣ್ಣ ರೋಡಲ್ಲಿ ಹೋಗುವುದಿಲ್ಲ, ಟ್ರಾಫಿಕ್ ಜಾಮ್ ಆಗ್ತದಲ್ಲ, ಆ ರೀತಿ ಒಂದು ಪರಿಸ್ಥಿತಿ ಉದ್ಭವ ಆಗ್ತದೆ.
ಹ್ಞೂ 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 ಹಾಂ ಹ್ಞೂ
ಅವಾಗ ಕಣ್ಣಲ್ಲಿ ಒತ್ತಡ ಜಾಸ್ತಿ ಆಗ್ತದೆ.
ಹಾಂ
ಈಗ ಬಿ ಪಿ ಇರ್ತದಲ್ಲ, ಅದೇ ರೀತಿ ಕಣ್ಣಲ್ಲೂ ಒಂದು ಒತ್ತಡ ಇರ್ತದೆ, ಇಂಟ್ರಾಕ್ಯುಲರ್ ಪ್ರೆಷರ್ ಅಂತ ಹೇಳ್ತೀವಿ, I O P.
ಹ್ಞೂ ಹ್ಞೂ
ಅದು ಸ್ಲೋ ಆಗಿ ಜಾಸ್ತಿ ಆಗ್ತದೆ.
ಹಾಂ ಹಾಂ
ಸಾಧಾರಣವಾಗಿ ಇದು ಹನ್ನೊಂದರಿಂದ ಇಪ್ಪತ್ತರವರೆಗೆ ಇರ್ತದೆ.
ಹ್ಞೂ
ಒಂದು ಎರಡು ವರ್ಷದಲ್ಲಿ ಇಪ್ಪತ್ತೊಂದು ಆಗ್ತದೆ, ಮತ್ತೊಂದು ಎರಡು ವರ್ಷ ಬಿಟ್ಟಾಗ ಇಪ್ಪತ್ತೆರಡು ಇಪ್ಪತ್ತ್ಮೂರು ಹೀಗೆ ಬರ್ತದೆ.
ಹ್ಞೂ ಹ್ಞೂ
ಒಂದು ಹತ್ತು ವರ್ಷ ಇರುವಷ್ಟೊತ್ತಿಗೆ ಅದು ಇಪ್ಪತ್ತೇಳು ಇಪ್ಪತ್ತೆಂಟು ಆಗುವಾಗ ನರ ಒಳಗೆ ತಾನಾಗೆ ವೀಕ್ ಆಗ್ತಾ ಬರ್ತದೆ.
ಹ್ಞೂ ಓ ಹ್ಞೂ
ಇದು ಶಾಶ್ವತವಾಗಿ ನರ ಲಾಸ್ ಆಗಿ ಬಿಡ್ತದೆ, ಮತ್ತೆ ರಿಕವರ್ ಆಗೋದಿಲ್ಲ ನರ,
ಮತ್ತೆ ಏನೇ ಚಿಕಿತ್ಸೆ ಕೊಟ್ಟರು ಮೊದಲನೇ ಸ್ಥಿತಿಗೆ ಬರೋದಿಲ್ಲ.
ಪ್ರಯೋಜನ ಬರುವುದಿಲ್ಲ.
ಹಾಂ, ಈ ಗ್ಲಾಕೋಮಾದಲ್ಲಿ ವಿಧಗಳೇನಾದರೂ ಇದಾವ?
ಅದೇ ನಾನು ಅವಾಗ ಹೇಳಿದ್ನಲ್ಲ, ಒಂದು ಕ್ರಾನಿಕ್, ಒಂದು ಅಕ್ಯೂಟ್ ಅಂತ.
ಹ್ಞೂ ಹಾಂ
ಅಕ್ಯೂಟ್ ಅಂದರೆ ಸಡನ್ನಾಗಿ ಬರ್ತದೆ, ಸಿಕ್ಕಾಪಟ್ಟೆ ನೋವು ಬರ್ತದೆ, ತುಂಬ ಕೆಂಪಿರ್ತದೆ, ನಿಮಗೆ ತಡ್ಕೊಳ್ಳಿಕ್ಕೆ ಆಗುವುದಿಲ್ಲ, ಅಷ್ಟು ಪರಿಸ್ಥಿತಿ ಇರ್ತದೆ.
ಹ್ಞೂ
ಅದು ಇಮ್ಮಿಡಿಯೇಟ್ ಟ್ರೀಟ್ಮೆಂಟ್ ಆಗಬೇಕು.
ಹ್ಞೂ
ಇಮ್ಮಿಡಿಯೇಟ್ ಟ್ರೀಟ್ಮೆಂಟ್ ಆದರೂ ಕೂಡ ನೂರಕ್ಕೆ ನೂರಷ್ಟು ವಾಪಸ್ ಬರ್ತದೆ ದೃಷ್ಟಿ ಅಂತ ಹೇಳೋದು ಸ್ವಲ್ಪ ಕಷ್ಟ ಆಗ್ತದೆ. ಒಂದು ಪಾರ್ಷಿಯಲ್ ನಮ್ಮ ಜೀವನಕ್ಕೆ ಎಷ್ಟು ಬೇಕೋ ಅಷ್ಟು ಬರ್ಬೋದು.
ಹ್ಞೂ ಹ್ಞೂ
ಇನ್ನೊಂದು ಕ್ರಾನಿಕ್ ಅಂತ ನಾವು ಹೇಳ್ತೀವಲ್ಲ, ಇದು ಸ್ಲೋ ಆಗಿ ಆಗುವಂಥದ್ದು, ಸ್ಲೋ ಆಗಿ ದೃಷ್ಟಿ ಕಮ್ಮಿ ಆಗ್ತಾ ಬರ್ತದೆ.
ಹ್ಞೂ
ಹಾಂ,
ಇನ್ನು ಈ glaucoma ಕಾಯಿಲೆ ಬಂದರೆ ನಮ್ಮ ದೃಷ್ಟಿ ಮೇಲೆ ಯಾವ ರೀತಿಯಾದಂಥ ಒಂದು ಪರಿಣಾಮ ಆಗುತ್ತೆ, ಏನೇನು ತೊಂದರೆಗಳಾಗುತ್ತೆ ದೃಷ್ಟಿಗೆ ಇದರಿಂದ?
ಅದು ನಿಮಗೆ ಆಗಿರುವಂಥ ತೊಂದರೆಗಳು ನಿಮಗೆ ಗಮನಕ್ಕೆ ಬರುವುದಿಲ್ಲ, ಆಗ್ತಾ ಇರ್ತದೆ, ನಿಮಗೆ ಗೊತ್ತಾಗೋದಿಲ್ಲ.
ಓಹೋ ಹೋ, ಆಗ್ತಾ ಇರುತ್ತೆ, ನಮಗೆ ಗೊತ್ತಾಗಲ್ಲ. ಯಾಕೆಂದರೆ ದಿನದಿಂದ ದಿನಕ್ಕೆ ಅದು ಕ್ರಮೇಣವಾಗಿ ಆಗ್ತಾ ಇರುತ್ತೆ, ನಾವು ಅದಕ್ಕೆ ಹೊಂದ್ಕೊಂಡ್ಬಿಟ್ಟಿರ್ತೀವಿ.
ಹೌದು, ಕ್ರಮೇಣವಾಗಿ. ಹಾಂ, ಈಗ ಏನಾಗ್ತದೆ, ಈಗ ನೋಡಿ ಮನುಷ್ಯನ ಜೀವನದಲ್ಲಿ ಸಡನ್ನಾಗಿ ಏನೋ ಒಂದು ಗೌರ್ಮೆಂಟ್ ರೂಲ್ಸ್ ಬಂತು ಅಂದರೆ ನಾವು ಅದನ್ನು ರೆಸ್ಪಾಂಡ್ ಮಾಡ್ತೀವಿ.
ಹ್ಞೂ ಹಾಂ ಹ್ಞೂ ಹ್ಞೂ
ಸ್ಲೋ ಆಗಿ ಚೇಂಜ್ ಆಗ, ಈಗ ಬೆಲೆ ಉದಾಹರಣೆಗೆ ಸಾಮಾನಿನ ಬೆಲೆ ಏರುತ್ತದೆ, ಇವತ್ತು ಐವತ್ತು ಪೈಸೆ ಏರಿತು, ನಾಳೆ ಒಂದು ರೂಪಾಯಿ ಏರಿತು, ಹೀಗೆ ಆಗುವಾಗ ನಾವು ಅದಕ್ಕೆ ಹೊಂದಿಕೊಂಡು ಬಿಡ್ತೇವೆ.
ಹಾಂ ಹೊಂದ್ಕೊಂಡ್ಬಿಡ್ತೀವಿ.
ಹಾಂ, ಇದು ಹಾಗೆ ಆಗ್ತದೆ.
ಹಾಂ, ಇದು ಹಾಗೆ ಆಗುತ್ತೆ.
ನಮ್ಮ ದೇಹ ಹೇಗೆ ಹೊಂದಿಕೊಂಡಿರ್ತದೆ, ನಮಗೆ ದೃಷ್ಟಿ ನಷ್ಟ ಆದರೂ ಅದ್ರ ಬಗ್ಗೆ ಗೊತ್ತೇ ಆಗೋದಿಲ್ಲ, ಗಮನವೇ ಕೊಡೋದಿಲ್ಲ ನಾವು.
ಹಾಂ, ಇನ್ನೊಂದು ಈಗ ಮುಖ್ಯವಾದ ವಿಚಾರ ಡಾಕ್ಟರ್ ಕಿರಣ್ ಭಟ್ ಅವರೇ, ಈ glaucoma ಬರದ ಹಾಗೆ ಹೇಗೆ ತಡೆಗಟ್ಟಬಹುದು ಅಂತೀರಿ? ತಡೆಗಟ್ಟಬಹುದಾ?
ತಡೆಗಟ್ಟುವುದು ಬಹಳ ಕಷ್ಟ ಇದೆ ಇದು. ಯಾಕೆಂದರೆ ದೇಹದಲ್ಲಿ ಆಗುವಂಥ ಬದಲಾವಣೆ ಹೇಗೂ ಆಗ್ತಾ ಇರ್ತದೆ.
ಹಾಂ, ಜೊತೆಗೆ ನಮಗೆ ಗೊತ್ತೇ ಆಗೋದಿಲ್ಲ ಅಂತಿರ್ತಾವು.
ಹೌದು, ಏನಾಗ್ತದೆ, ಹುಟ್ಟಿದ ಮನುಷ್ಯ ಸಾಯಲೇಬೇಕು ಅಂತ ಹೇಳ್ತಾರಲ್ಲ, ಹಾಗೆ ಕಣ್ಣಲ್ಲಿ ನರ ಲಾಸ್ ಆಗ್ತಾನೇ ಇರ್ತದೆ.
ಹ್ಞೂ ಹ್ಞೂ ಹೌದು. ಹ್ಞೂ
ಪ್ರತಿಯೊಬ್ಬರಲ್ಲೂ ಸಣ್ಣ ವಯಸ್ಸಿಂದ ಇರುವಷ್ಟು ದಿವಸಕ್ಕೂ ಲಾಸ್ ಆಗ್ತಾ ಇರ್ತದೆ. ಇಲ್ಲಿ ಏನಾಗುತ್ತೆ ಅಂದರೆ, ಇಲ್ಲಿ ಹತ್ತು ನರ ಹೋಗುವ ಬದಲು ನೂರು ನರ ಲಾಸ್ ಆಗ್ತದೆ.
ಓ
ಅದು ಸಹಜ ಪ್ರತಿಕ್ರಿಯೆ ಜಾಸ್ತಿಯಾಗಿ ಲಾಸ್ ಆಗ್ತಾ ಇರ್ತದೆ.
ಹ್ಞೂ
ಇದನ್ನು ತಡೆಗಟ್ಟುವುದು ಬಹಳ ಕಷ್ಟ.
ಹಾಂ. ಇನ್ನು ಮುಖ್ಯವಾಗಿ ಈಗ ನಮ್ಮಲ್ಲಿ ಈ ಜೀವನ ಶೈಲಿ ಕಾಯಿಲೆಗಳು ಅಂತೀವಿ, ಮಧುಮೇಹ, ರಕ್ತದ ಏರೊತ್ತಡ, ಇವೆಲ್ಲ ಇದರಿಂದನೂ ಕೂಡ glaucoma ಬರುವಂಥ ಸಾಧ್ಯತೆ ಇರುತ್ತಾ?
ಸಕ್ಕರೆ ಕಾಯಿಲೆಯಿಂದ ಬಂದೇ ಬಿಡ್ತದೆ ಅಂತಿಲ್ಲ, ಸಕ್ಕರೆ ಕಾಯಿಲೆ ಇದ್ದವರಲ್ಲಿ glaucoma ಇನ್ಸಿಡೆನ್ಸು ಜಾಸ್ತಿ ಇರ್ತದೆ ಇರ್ತದೆ ಹಾಂ, ಎಚ್ಚರಿಕೆ ಇರಬೇಕಾಗ್ತದೆ.
ಹಾಂ, ಬರೋ ಸಾಧ್ಯತೆ ಹೆಚ್ಚಿರುತ್ತೆ. ಓಹೋ, ಆದ್ದರಿಂದ ಅವರು ಎಚ್ಚರಿಕೆ ಇರಬೇಕು. ಹ್ಞೂ ಈಗ ಒಂದು ವೇಳೆ ಈ glaucoma ಕಾಯಿಲೆ ಬಂತು ಅಂತ ಇಟ್ಕೊಳ್ಳೋಣ, ಏನಾದರೂ ಚಿಕಿತ್ಸೆ ಇದೆಯಾ ಇದಕ್ಕೆ? ಶಸ್ತ್ರಚಿಕಿತ್ಸೆ ಇಂಥವೇನಾದರೂ ಇದಾವ?
ಹೌದು, ಈಗ ಇರುವಂಥದ್ದು ಒಂದೇ ಒಂದು ಆಪ್ಷನ್ನು.
ಹ್ಞೂ
ಅದಕ್ಕೆ ನಾವು ಔಷಧಿಯನ್ನು ಹಾಕಿ ಒತ್ತಡವನ್ನು ಕಡಿಮೆ ಮಾಡಿಕೊಳ್ಬೇಕು.
ಹ್ಞೂ
ಮೂಲ ಕಾಯಿಲೆಗೆ ನಾವು ಪರಿಹಾರ ಕೊಡಲಿಕ್ಕೆ ಆಗುವುದಿಲ್ಲ.
ಹ್ಞೂ
ಮೂಲ ಕಾಯಿಲೆ ಇರೋದು ಬೇರೆಯಲ್ಲಿ, ಅಲ್ಲಿ ಹೋಗುವ ಟ್ರಾಫಿಕ್ ಜಾಮ್ ಅಂತ ನಾನು ಅವಾಗ ಎಕ್ಸ್ಪ್ಲೈನ್ ಮಾಡಿದೆ, ರೋಡು ಸಣ್ಣದಾಗಿರ್ತದೆ, ಅದನ್ನು ಅಗಲ ಮಾಡಲಿಕ್ಕೆ ಆಗುವುದಿಲ್ಲ.
ಹ್ಞೂ ಹ್ಞೂ
ಬರುವಂಥ ಒತ್ತಡ ಒಳಗೆ ಏಕ್ವಿಯಸ್ ಅಂತ ನಾವೇನು ಹೇಳ್ತೀವಲ್ಲ, ಕಣ್ಣಲ್ಲಿ ಇರುವಂಥ ಒಂದೊಂದು ದ್ರವ, ಅದು ಬರುವುದರ ಉತ್ಪತ್ತಿಯನ್ನು ಕಮ್ಮಿ ಮಾಡಿದರೆ ಕಣ್ಣಿನ ಮೇಲೆ ಒತ್ತಡ ಕಮ್ಮಿ ಬೀಳ್ತದೆ, ಡ್ಯಾಮೇಜು ಕಮ್ಮಿ ಆಗ್ತದೆ.
ಹಾಂ ಹಾಂ ಹ್ಞೂ ಹಾಂ ಹ್ಞೂ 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 ಹ್ಞೂ
ಹೇಗೆ ಅಂದರೆ, ಅವನು ಐದು ವರ್ಷದಲ್ಲಿ ಸಾಯುವವನು ಹತ್ತು ವರ್ಷದಲ್ಲಿ ಸತ್ತ ಅಂತ ನಾವು ಹೇಳ್ತೀವಲ್ಲ, ನರ ಐದು ವರ್ಷದಲ್ಲಿ ಎಷ್ಟು ಡ್ಯಾಮೇಜ್ ಆಗ್ತಿತ್ತೋ ಅದನ್ನು ಹತ್ತು ವರ್ಷದವರೆಗೆ ಪ್ರೊಲಾಂಗ್ ಮಾಡ್ಬೋದು, ಅಲ್ಲಿ ತನಕ ಆ ನರಕ್ಕೆ ಶಕ್ತಿ ಕೊಡ್ಬೋದು.
ಹಾಂ ಹ್ಞೂ
ಬಿಟ್ಟರೆ ನಾವು ಅದನ್ನು ಫುಲ್ಲು ನಾರ್ಮಲ್ ಮಾಡಿ ಬಿಡ್ತೇವೆ ಅಂತ ಹೇಳೋದು ಕಷ್ಟ ಆಗ್ತದೆ.
ಕಣ್ಣಲ್ಲಿರುವಂಥ ನೀರು ಬಹಳ ಅತ್ಯವಶ್ಯಕ. ಅದು ಕಣ್ಣು ಕೆಲಸ ಮಾಡ್ಬೇಕಂದ್ರೆ ಅದು ಇರಲೇಬೇಕು, ಅಶ್ರು ಅಂತೀವಲ್ಲ.
ಹೌದು, ಇರಲೇಬೇಕು. ಹಾಂ, ಅಶ್ರು ಅಲ್ಲ, ಅಶ್ರು ಕಣ್ಣಿನ ಹೊರಗೆ ಇರ್ತದೆ, ಕಣ್ಣಿನ ಒಳಗೆ ಇನ್ನೊಂದು ನೀರು ಇರ್ತದೆ.
ಹ್ಞೂ ಹ್ಞೂ ಹಾಂ
ಈಗ ಕಣ್ಣಲ್ಲಿ ಲೆನ್ಸ್ ಅಂತ ನಾವು ಹೇಳ್ತೇವೆ, ಐರಿಸ್ ಅಂತ ಕಾರ್ನಿಯಾ ಎಲ್ಲ ಇರ್ತಲ್ಲ, ಅದಕ್ಕೆ ನ್ಯೂಟ್ರಿಷನ್ ಆಹಾರ ಸಪ್ಲೈ ಮಾಡೋದು ಆ ಫ್ಲೂಯಿಡ್. ಅದು ಇಲ್ಲದೆ ಆಗುವುದಿಲ್ಲ, ಅದು ಒಂದು ಹಂತದವರೆಗೆ ಇರಲೇಬೇಕು.
ಓ, ಅಂದರೆ ಕಣ್ಣೀರಿಗೂ ಅದಕ್ಕೂ ಏನು ಸಂಬಂಧ ಇಲ್ಲ.
ಇಲ್ಲ ಇಲ್ಲ, ಕಣ್ಣೀರು ಕಣ್ಣಿನ ಹೊರಭಾಗದಲ್ಲಿ ಇರ್ತದೆ, ಈ ನಾ ಹೇಳಿದ ದ್ರವ ಕಣ್ಣಿನ ಒಳಗಡೆ ಇರ್ತದೆ.
ಓಹೋ ಹೋ, ಹಾಂ ಹಾಂ ಹಾಂ.
ಏಕ್ವಿಯಸ್ ಹ್ಯೂಮರ್ ಅಂತ ಹೇಳ್ತೀವಿ ಅದಕ್ಕೆ.
ಮತ್ತೆ ಶಸ್ತ್ರಚಿಕಿತ್ಸೆನೂ ಮಾಡ್ಬೋದಾ ಏನಾದರೂ ಇದಕ್ಕೆ?
ಶಸ್ತ್ರಚಿಕಿತ್ಸೆ ಮಾಡ್ಬೋದು, ಆದರೆ ಅದರಿಂದ ಪರಿಣಾಮ ನಾವು ಎಕ್ಸ್ಪೆಕ್ಟ್ ಮಾಡಿದ ರೀತಿಯಲ್ಲಿ ಬರುವುದಿಲ್ಲ. ಈಗ ಇದರಲ್ಲಿ ಒಂದು ನೆನ್ಪಿಟ್ಕೊಳ್ಬೇಕು, ಈಗ ನಾವೇನು ಮಾಡ್ತೀವಿ, ನಾವೇನೋ ಒಂದು ಕಾಯಿಲೆ ಇದೆ ಅಂತ ಡಾಕ್ಟರ್ ಹತ್ರ ಹೋಗ್ತೇವೆ, ನಂದೇನೋ ಒಂದು ಎಕ್ಸ್ಪೆಕ್ಟೇಷನ್ ಇರ್ತದೆ, ಮೂರು ದಿವಸದಲ್ಲಿ ಕಮ್ಮಿ ಆಗ್ತದೆ, ನೋವು ಕಮ್ಮಿ ಆಗ್ತದೆ, ನನಗೇನು ಬದಲಾವಣೆ ಕಾಣ್ತಾ ಇಲ್ಲ.
ಹೌದೌದು.
ಈಗ ಗ್ಲೋಕೋಮಾದಲ್ಲಿ ಏನಾಗ್ತದೆ, ನೀವು ಡ್ರಾಪ್ಸ್ ಹಾಕಿದ್ರೂ ನಿಮಗೆ ಅದೇ ರೀತಿ ಇರ್ತದೆ, ಡ್ರಾಪ್ಸ್ ಹಾಕದೇ ಇದ್ರೂ ಅದೇ ರೀತಿ ಇರ್ತದೆ. ನಾನು ಯಾಕೆ ಡ್ರಾಪ್ಸ್ ಹಾಕಬೇಕು ಅನ್ನೋ ಒಂದು ವಿಚಾರ ನಿಮ್ಮ ತಲೆಯಲ್ಲಿ ಬಂದುಬಿಡ್ತದೆ. ಹಾಕದೇ ಇದ್ದಾಗಲೂ ನನಗೆ ಇಷ್ಟೇ ಕಾಣ್ತಾ ಇತ್ತು, ಹಾಕುವಾಗಲೂ ಇಷ್ಟೇ ಕಾಣ್ತಾ ಇದೆ, ನಾನು ಜೀವನ ಪೂರ್ತಿ ಹಾಕಬೇಕಾ? ಇಲ್ಲಿ ಸಮಸ್ಯೆ ಬರೋದು ಹಣಕಾಸಿನದು. ಅದು ಗ್ಲೋಕೋಮಕ್ಕೆ ಇರುವಂಥ ಔಷಧಿಗಳು ಬಹಳ ಚೀಪ್ ಏನಿರುವುದಿಲ್ಲ, ಕಾಸ್ಟ್ಲಿ ಕಾಸ್ಟ್ಲಿ ಇರ್ತದೆ. ಈಗ ಒಬ್ಬ ವ್ಯಕ್ತಿಗೆ ಐವತ್ತನೇ ವಯಸ್ಸಿನಿಂದ ಎಂಬತ್ತನೇ ವಯಸ್ಸುವರೆಗೆ ಅದೇ ಡ್ರಾಪ್ಸ್ ಹಾಕು ಅಂತ ನೀವು ಹೇಳಿದರೆ ಬಹಳ ಕಷ್ಟ ಆಗ್ತದೆ. ಯಾಕೆ ಇಲ್ಲಿ ಎರಡು ವಿಷಯಗಳು, ಒಂದು, ಐವತ್ತು ವರ್ಷ ಮೇಲ್ಪಟ್ಟವನಿಗೆ ತನ್ನ ಸ್ವಂತ ದುಡಿಮೆ ಇರುವುದಿಲ್ಲ, ಬೇರೆ ಯಾರನ್ನಾರು ಅವಲಂಬಿಸಲೇಬೇಕಾಗ್ತದೆ. ಎರಡನೇದು, ಹಾಕಿ ನನಗೇನು ಪ್ರಯೋಜನ ಇಲ್ಲ ಅಂತ ಒಂದು ವಿಚಾರಕ್ಕೆ ಬಂದುಬಿಡ್ತಾನೆ.
ಅಲ್ಲ, ಅದನ್ನ ಹಾಕಿದ್ರೆ ಅದು ಮುಂದುವರೆದಂಗೆ ತಡೆಗಟ್ಟಬಹುದಲ್ಲ.
ಖಂಡಿತ. ಆದ್ರೆ ಇಲ್ಲಿ ಸಮಸ್ಯೆ ಅದು ತಡೆಗಟ್ತಾ ಇದೆ ಅನ್ನೋದು ನಮಗೆ ಗೊತ್ತಾಗೋದಿಲ್ಲ. ಅಲ್ಲಿ ಬೇರೆ ಕಂಪ್ಯೂಟರ್ ಪೆರಿಮೆಟ್ರಿ ಅಂತ ಟೆಸ್ಟ್ ಮಾಡಿದ್ರೆ ಮಾತ್ರ ಗೊತ್ತಾಗ್ತದೆ, ಬಿಟ್ರೆ ರೋಗಿಗೆ ಅದು ಗಮನಕ್ಕೆ ಬರುವುದಿಲ್ಲ. ಹಾಗಾದ್ರಿಂದ ನಿಮಗೆ ಆಗ್ಲಿ ಏನು ವ್ಯತ್ಯಾಸ ಆಗುದಿಲ್ಲ ಅಂತ ನೀವು ತಿಳ್ಕೊಂಡಿದ್ರು ಕೂಡ ದಯವಿಟ್ಟು ಇರುವಷ್ಟು ದಿವಸವೂ ಡ್ರಾಪ್ಸ್ ಅನ್ನು ಹಾಕಿ.
ಸಾಧಾರಣವಾಗಿ ಎಷ್ಟು ವಯಸ್ಸಿನವ್ರಿಗೆ ಇದು ಬರ್ಬೋದು ಅಂತೀರಿ?
ಒಂದು ಐವತ್ತರಿಂದ ಐವತ್ತೈದು ಸುಮಾರಲ್ಲಿ ಬರ್ಬೋದು, ಅಲ್ಲಿಂದ ಸ್ಟಾರ್ಟ್ ಆಗ್ತದೆ.
ಗಂಡಸರು ಹೆಂಗಸರು ಅಂತ ಭೇದ ಭಾವ ಏನಿಲ್ಲ,
ಬಹಳ ಏನು ಅಂತ ವ್ಯತ್ಯಾಸ ಕಾಣೋದಿಲ್ಲ, ಎಲ್ಲರಲ್ಲೂ ಬರ್ಬೋದು.
ಓ, ಎಲ್ಲರಲ್ಲೂ ಬರ್ಬೋದು. ಅಂದರೆ ಇದು ಶಾಶ್ವತವಾದ ಒಂದು ದೃಷ್ಟಿಹೀನತೆಯನ್ನು ಉಂಟು ಮಾಡೋದ್ರಿಂದ ಬಹಳ ಮುಖ್ಯವಾದ ಒಂದು ಕಣ್ಣಿನ ಕಾಯಿಲೆ ಅಂತ ಹೇಳ್ಬೋದು ಗ್ಲಾಕೋಮಾವನ್ನು. ಇದ್ರ ಬಗ್ಗೆ ಜನಸಾಮಾನ್ಯರಲ್ಲಿ ಒಂದು ಅರಿವನ್ನು ಮೂಡಿಸೋದಕ್ಕೆ ಏನೇನು ಕಾರ್ಯಕ್ರಮಗಳನ್ನು ಹಾಕ್ಕೊಳ್ತೀರಾ ಕಿರಣ್ ಭಟ್ ಅವರೇ?
ನೋಡಿ, ನಮ್ಮಲ್ಲಿ ಹೇಗೆ ಅಂದರೆ ಈಗ ಕ್ಯಾಟ್ರಾಕ್ಟ್ ಕ್ಯಾಂಪ್ ಅಂತ ಮಾಡ್ತೇವೆ.
ಹೌದು, ಕಣ್ಣಿನ ಪೊರೆ
ಕಣ್ಣಿನ ಪೊರೆ ಶಸ್ತ್ರಚಿಕಿತ್ಸೆ ಅಂತ ಮಾಡ್ತೇವೆ. ನಾವು ಪೇಷಂಟ್ ಇರುವಂಥ ಒಂದು ಹಳ್ಳಿಗೆ ಹೋಗ್ತೇವೆ, ಅಲ್ಲಿ ಟೆಸ್ಟ್ ಮಾಡ್ತೇವೆ, ಯಾರಿಗೆ ಪೊರೆ ಇದೆ ಅವ್ರನ್ನ ಕರ್ಕೊಂಡು ಬಂದು ಮಾಡ್ತೇವೆ. ಅದೇ ರೀತಿ glaucoma ಕ್ಯಾಂಪ್ ಅಂತ ಮಾಡ್ತೇವೆ, ಟೋನೋಮೀಟರ್ನ ತೆಕ್ಕೊಂಡು ಹೋಗ್ತೇವೆ, ಒಂದು ಐವತ್ತು ವಯಸ್ಸಿನ ಮೇಲ್ಪಟ್ಟವರಿಗೆಲ್ಲ ಕಣ್ಣಿನ ಒತ್ತಡವನ್ನು ಟೆಸ್ಟ್ ಮಾಡ್ತೇವೆ. ಯಾರಿಗೆ ಜಾಸ್ತಿ ಪ್ರೆಷರ್ ಇದೆ ಅಂತ ಅನ್ಸುತ್ತೋ ಅವರನ್ನು ಮೂಲ ಆಸ್ಪತ್ರೆಗೆ ಕರ್ಕೊಂಡು ಬಂದು ಬೇರೆ ಟೆಸ್ಟ್ಗಳನ್ನೆಲ್ಲ ಮಾಡಿ ಚಿಕಿತ್ಸೆ ಪ್ರಾರಂಭ ಮಾಡ್ತೇವೆ.
ಅಂದ್ರೆ ನಮ್ಮ ಕೊಡಗಿನಲ್ಲೂ ಕೂಡ ಈ ಎಲ್ಲ ಚಿಕಿತ್ಸೆಗಳು ಲಭ್ಯವಿದಾವ? ಕೊಡಗು ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯ ಬೋಧಕ ಆಸ್ಪತ್ರೆ ಮತ್ತೆ ಜಿಲ್ಲಾ ಆಸ್ಪತ್ರೆಯಲ್ಲಿ
ಇದೆ, ಖಂಡಿತ ಇದೆ, ಬನ್ನಿ.
ಅಲ್ಲಿ glaucoma ಅಲ್ದಲೆ ಇನ್ನೇನೇನು ಕಣ್ಣಿನ ಒಂದು ಚಿಕಿತ್ಸೆಗೆ ಅವಕಾಶಗಳಿದಾವೆ?
ಅಲ್ಲಿ ನಮ್ಮಲ್ಲಿಗ ತಕ್ಕ ಮಟ್ಟಿಗೆ ಎಲ್ಲದನ್ನು ಮಾಡ್ತೇವೆ ನಾವು.
ಕಣ್ಣಿನ ಪೊರೆ
ಕಣ್ಣಿನ ಪೊರೆ ಚಿಕಿತ್ಸೆ ಮಾಡ್ತೇವೆ, ಡ್ಯಾಕ್ರೋಸಿಸ್ಟೈಟಿಸ್ ಅಂತ ಮಾಡ್ತೇವೆ, ಟೆರಿಜಿಯಂ ಅಂತ ಕಣ್ಣಿನ ಮೇಲೆ ಗುಳ್ಳೆ ಬೆಳೆದಿರ್ತದೆ, ರಪ್ಪೆ ಸರ್ಜರೀಸ್ ಆಗ್ತದೆ.
ಹ್ಮ್.
ಇನ್ನು ನಾವು ರೆಗ್ಯುಲರ್ ಆಗಿ ಪೇಟ್ ಬಿದ್ದು ರಪ್ಪೆ ಎಲ್ಲ ಕಟ್ಟಾಗಿರ್ತದೆ, ಕಣ್ಣಿನ ಸ್ಟಿಚ್ ಎಲ್ಲ ಮಾಡೋದು ಇರ್ತದೆ, ಅವೆಲ್ಲ ಮಾಡ್ಬೋದು.
ಹ್ಮ್. ಹಾಂ.
ತೀರಾ ರೇರ್ ಆಗಿ ರೆಟಿನಾ ಅದರ ಆಪ್ರೇಷನ್ ಈಗ ಸದ್ಯದಲ್ಲಿ ಇಲ್ಲ, ಮತ್ತು ಉಳಿದಿದ್ದೆಲ್ಲ ತಕ್ಕ ಮಟ್ಟಿಗೆ ಉಂಟು ನಮ್ಮಲ್ಲಿ.
ಹ್ಮ್. ಒಟ್ಟಾರೆ ನಮ್ಮ ಕೇಳುಗರಿಗೆ ಏನು ಹೇಳೋದಕ್ಕೆ ಬಯಸ್ತೀರಾ ಈ ಸಂದರ್ಭದಲ್ಲಿ?
ನೋಡಿ, ನನ್ನ ಸಜೆಷನ್ ಹೇಗೆ ಅಂದರೆ, ನೀವು ಒಂದು ಐವತ್ತು ಐವತ್ತು ವರ್ಷ ಆದಮೇಲೆ ಸಾಧಾರಣ ಒಂದು ವರ್ಷಕ್ಕೆ ಒಂದು ಸಲನಾದ್ರು ಕಣ್ಣು ಆಸ್ಪತ್ರೆಗೆ ಬಂದು ಕಣ್ಣಲ್ಲಿ ಒತ್ತಡ ಎಷ್ಟಿದೆ ಅಂತ ಚೆಕ್ ಮಾಡ್ಕೊಳ್ಳಿ.
ಹಾಂ.
ಕಾಯಿಲೆ ಬಂದ ಮೇಲೆ ಬೇಜಾರು ಮಾಡ್ಕೊಳ್ಳೋಕ್ಕಿಂತ ಬರೋದಕ್ಕಿಂತ ಮುಂಚೆನೇ ನಾವು ಅದನ್ನು ಗಮನಿಸಿಕೊಂಡು ಸೂಕ್ತ ಚಿಕಿತ್ಸೆ ತೆಕ್ಕೊಂಡ್ರೆ ಡ್ಯಾಮೇಜ್ ಆಗೋದನ್ನು ತಡೆಗಟ್ಟಬೋದು. ಪೂರ್ತಿ ಅಲ್ಲದೇ ಇದ್ದರೂ ತಕ್ಕ ಮಟ್ಟಿಗೆ ಒಂದು ಒಳ್ಳೆ ದೃಷ್ಟಿ ಉಳಿಸ್ಕೊಳ್ಬೋದು.
ತುಂಬ ಸಂತೋಷ ಡಾಕ್ಟರ್ ಕಿರಣ್ ಭಟ್ ಅವರೇ, ಈ ವಿಶ್ವ glaucoma ಸಪ್ತಾಹದ ಸಂದರ್ಭದಲ್ಲಿ ನಮ್ಮ ಕೇಳುಗರಿಗೆ ಈ ಕಣ್ಣಿಗೆ ಬರುವಂಥ ಈ glaucoma ಕಾಯಿಲೆ ಬಗ್ಗೆ ಸಾಕಷ್ಟು ವಿವರವಾಗಿ ಮಾಹಿತಿ ಮಾಡಿಕೊಟ್ಟಿದ್ದಾರೆ. ನಿಮಗೆ ತುಂಬ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ.
ಶ್ರೋತೃಗಳೇ, ಇದುವರೆಗೆ ವಿಶ್ವ glaucoma ಸಪ್ತಾಹದ ಸಂದರ್ಭದಲ್ಲಿ ಕೊಡಗು ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆಯ ನೇತ್ರ ವಿಜ್ಞಾನ ವಿಭಾಗದ ಸಹ ಪ್ರಾಧ್ಯಾಪಕರಾದ ಡಾಕ್ಟರ್ ಕಿರಣ್ ಭಟ್ ವೈಎಸ್ ಅವರೊಂದಿಗೆ ನಡೆಸಿದ ಸಂದರ್ಶನವನ್ನು ಕೇಳಿದಿರಿ. ಇವರನ್ನು ಸಂದರ್ಶಿಸಿದವರು ಪಿ ಎಂ ಜಗದೀಶ್. ಈ ಕಾರ್ಯಕ್ರಮದ ಪ್ರಾಯೋಜಕರು ಕೊಡಗು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಂಘ, ಜಿಲ್ಲಾ ಅಂಧತ್ವ ನಿಯಂತ್ರಣ ವಿಭಾಗ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕೊಡಗು ಜಿಲ್ಲೆ. ಈ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದಿಂದ ಮೂಡಿಬಂತು.